ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಬೆಳಗ್ಗೆ ಸ್ವಲ್ಪ ಲೇಟಾಗಿಯೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತಿನ ದಿನ ಏನೆಲ್ಲ ಮಾಡಿಕೊಂಡೆ ಮತ್ತು ಏನೆಲ್ಲ ರೆಸಿಪಿನ ಟ್ರೈ ಮಾಡಿದೆ ಎಲ್ಲವನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಎಲ್ಲೂ ಸ್ಕಿಪ್ ಮಾಡ್ದೇ ನನ್ನ ವೀಡಿಯೋನ ನೋಡಿ. ಇನ್ ಕೇಸ್ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ಈ ತರಕಾರಿಗಳನ್ನೆಲ್ಲ ತಂದ ತಕ್ಷಣವೇ ನಾನು ರಾತ್ರಿಯೇ ತೊಳೆದುಬಿಟ್ಟು ಎಲ್ಲವನ್ನು ಸೋರು ಹಾಕ್ಕೊಂಡಿದ್ದೆ. ನಾನು ಈಗ ಈ ತೂತ ಇರುತ್ತೆ ನೋಡಿ, ಹೋಲಿರೋ ಪಾತ್ರೆಗೆ ನಾನು ಸೋರು ಹಾಕಿಬಿಟ್ಟು ಇಟ್ಕೊಂಡಿದ್ದೆ. ಅದನ್ನೆಲ್ಲ ನಾನು ಒರೆಸ್ಕೊಂಡು ಇವಾಗ ಎಲ್ಲ ಬಾಕ್ಸ್ ಒಳಗಡೆ ಹಾಕಿಬಿಟ್ಟು ನಾನು ಫ್ರಿಡ್ಜ್ನಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನೋಡಿ, ಈ ಥರ ನೀರೆಲ್ಲ ಇದ್ದರೆ ನಾನು ಅದನ್ನು ಒರೆಸಿಟ್ಕೊಳ್ತೀನಿ, ಇಲ್ಲಾಂದರೆ ನಾನು ಹಾಗೆಯೇ ಇಟ್ಕೊಳ್ತೀನಿ. ಅದಕ್ಕೋಸ್ಕರ ನಾನು ತಂದ ತಕ್ಷಣವೇ ರಾತ್ರಿಯೇ ನಾನು ಇಟ್ಟು ಸೋರು ಹಾಕಿಬಿಟ್ಟು ಇಟ್ಬಿಟ್ರೆ ನೀರೆಲ್ಲ ಇಳ್ಕೊಂಡಿರುತ್ತೆ. ಏನಾದರೂ ನೀರಿದ್ದರೆ ಮಾತ್ರ ನಾನು ಅದನ್ನು ಬಟ್ಟೆಯಲ್ಲಿ ಒರೆಸ್ಕೊಂಡು ಇಟ್ಕೊಳ್ತೀನಿ. ನಾನಿವಾಗ ಇದನ್ನು ಕೂಡ ಅಷ್ಟೇ, ಈ ಕರ್ಬೇವಿನ ಸೊಪ್ಪನ್ನು ಕೂಡ ಅಷ್ಟೇ, ಅದನ್ನು ಕೂಡ ನಾನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಏನಾದರೂ ನೀರಿನ ಅಂಶ ಇದ್ದರೆ ಮಾತ್ರ ಅದನ್ನು ಈ ಥರ ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಇಟ್ಕೊಂಡಿರ್ತೀನಿ. ಯಾಕೆ ಅಂದರೆ ಅದು ನೀರು ತುಂಬಾ ಇದ್ದರೆ ಒಂಥರ ಕರ್ಕೋದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎಲ್ಲರೂ ಅದಕ್ಕೆ ಟಿಶ್ಯೂ ಪೇಪರೆಲ್ಲ ಹಾಕಿ ಇಟ್ಟಿರ್ತಾರೆ ಮೇಲ್ಗಡೆ. ನೋಡಿ, ಆ ಥರ ಈ ಸೌತೆಕಾಯಿನ ಒಂದು ಕಟ್ ಮಾಡಿಕೊಂಡೆ, ಹಾಗೆಯೇ ಹೇಗಿದೆ ನೋಡೋಣ ಅಂತ. ಈ ತರಕಾರಿನೆಲ್ಲ ನಾನು ತೆಗೆದಿಟ್ಕೊಂಡಾದ ನಂತರ ನಾನಿವಾಗ ಈ ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಂದರೆ ನಾನು ಫುಲ್ಲು ಒಂದೊಂದು ಸರಿ ನಾನು ಎಲೆನೆಲ್ಲ ತೆಗೆದುಬಿಡ್ತೀನಿ, ಇಲ್ಲಾಂದರೆ ಮಾತ್ರ ಈ ರೆಕ್ಕೆಗಳನ್ನೆಲ್ಲ ಕಿತ್ಕೊಂಡು ಹಾಗೇ ಇಟ್ಕೊತೀನಿ. ಇದ್ರ ಮೇಲೆಲ್ಲ ಟಿಶ್ಯೂ ಪೇಪರ್ನ ಕೂಡ ಹಾಳಾಗಬಾರ್ದು, ಅದು ಒಣಗಬಾರ್ದು ಅಂತ ಹೇಳಿಬಿಟ್ಟು ಇಟ್ಬಿಟ್ಟು ಆಮೇಲೆ ಇಟ್ಕೊಳ್ತಾರೆ. ನಾನೇನಿಲ್ಲ, ಅದನ್ನ ನೀರೆಲ್ಲ ಇಳಿಸ್ಬಿಟ್ಟು ಹೀಗೆ ಬಾಕ್ಸಲ್ಲಿ ಹಾಕಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನೋಡಿ, ಎಲ್ಲ ತರಕಾರಿಗಳನ್ನ ನಾನು ಈ ಥರ ಬಾಕ್ಸಲ್ಲಿ ಹಾಕ್ಕೊಂಡು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಮೊದಲೇ ತೊಳ್ಕೊಂಡಿರ್ತೀನಿ, ಆದ್ರೂ ಕೂಡ ನಾನು ಒಂದು ಸರಿ ಕಟ್ ಮಾಡುವಾಗನೂ ಕೂಡ ಒಂದೊಂದು ಸರಿ ತೊಳ್ಕೊಳ್ತೀನಿ. ಅಂದರೆ ನಮಗೆ ಇವಾಗ ನಾವು ಹೊರಗಡೆಯಿಂದ ತರೋದನ್ನ ನಾವು ಎಷ್ಟು ಸರಿ ತೊಳೆದ್ರೂ ಸಾಕಾಗಲ್ಲ. ಹಾಗೆ ಇವಾಗ ಸ್ವಲ್ಪ ಎಗ್ ಬುರ್ಜಿನ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಅದಕ್ಕೆ ಸ್ವಲ್ಪ ಒಂದು ಪಾತ್ರೆಗೆ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕಿದ ನಂತರ ನಾನು ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವ ಹಸಿರು ಮೆಣಸಿನ್ಕಾಯಿ. ಇವಾಗ ನಾವು ಎಗ್ ಬುರ್ಜಿ ಮಾಡುವಾಗ ಮೊಟ್ಟೆ ಎಲ್ಲ ಪುಡಿ ಪುಡಿಯಾಗಿ ನಮಗೆ ಎಗ್ ಬುರ್ಜಿ ಅಂತಲೇ ಗೊತ್ತಾಗಲ್ಲ, ಎಲ್ಲ ಪುಡಿ ಪುಡಿ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಎಗ್ ಬುರ್ಜಿ ಮಾಡುವಾಗ ನಮಗೆ ಮೊಟ್ಟೆ ಎಲ್ಲ ಹಾಗೆ ದಪ್ಪ ದಪ್ಪನೇ ಇದ್ರೇ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಸರಿ ಮಾಡುವಾಗ ನಮಗೆ ಎಗ್ ಬುರ್ಜಿ ಎಲ್ಲ ಫುಲ್ ಪುಡಿ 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 ಥರ ಆಗಿರುತ್ತೆ, ಅಷ್ಟೊಂದು ಚೆನ್ನಾಗಾಗಲ್ಲ. ನಾನಿವಾಗ ಚಿಕ್ಕದಾಗಿ ಟೊಮೆಟೊ ಹಣ್ಣನ್ನು ನಾನು ಕಟ್ ಮಾಡ್ಕೊಳ್ಳೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಮಗೆ ಟೊಮೆಟೊ ಹಣ್ಣು ಅದರಲ್ಲಿ ಕಟ್ ಮಾಡುವಾಗ ನಮಗೆ ಅಷ್ಟೊಂದು ಚಿಕ್ಕದಾಗಲ್ಲ, ಒಂದು ಸ್ವಲ್ಪ ಟೈಮು ಹಿಡಿಯುತ್ತೆ. ಸ್ವಲ್ಪ ಎಗ್ ಬುರ್ಜಿ ಬೇಗ ಬೇಕಾಗಿರೋದ್ರಿಂದ ನಾನು ಇದನ್ನು ಈ ಕಟರಲ್ಲಿ ನಾನು ಹಾಕ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬೇಗನೂ ಕೂಡ ಆಗುತ್ತೆ ಮತ್ತು ತುಂಬ ಚಿಕ್ಕದಾಗಿಯೂ ಕೂಡ ಕಟ್ ಮಾಡ್ಕೊಳ್ಬೋದು. ಹಾಗಾಗಿ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ.
ಇದರಲ್ಲಿ ಹಾಕಿ ಕಟ್ ಮಾಡಿದ್ರೆ ನಮಗೆ ಬೇಗನೂ ಆಗುತ್ತೆ. ಅಂದರೆ ನಾವು ಇವಾಗ ಸ್ವಲ್ಪ ಬೇಗ ಬೇಯಿಸ್ಕೊಳ್ಬೇಕು ಅಂತಿದ್ರೆ ನಾವಿವಾಗ ಚಾಕುನಿಂದ ಕಟ್ ಮಾಡೋದು ಅಷ್ಟೊಂದು ಬೇಯಲ್ಲ. ಹಾಗಾಗಿ ನಾನು ಇದರಲ್ಲಿ ಹಾಕಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ತುಂಬಾ ಚೆನ್ನಾಗಿ ಕಟ್ಟಾಗುತ್ತೆ. ಈ ಎಗ್ ಬುರ್ಜಿಗೆ ಮತ್ತು ನಾವು ಈ ದಪ್ಪ ದಪ್ಪವಾಗಿ ಟೊಮೆಟೊ ಹಣ್ಣು ಸಿಕ್ಕಿದ್ರೂ ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಇದರಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದ್ಸರಿ ಚಾಕಲ್ಲಿ ಕಟ್ ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ. ಅಂದರೆ ಅದು ದಪ್ಪ ದಪ್ಪವಾಗಿ ಸಿಗೋದ್ರಿಂದ ನಮಗೆ ಎಗ್ ಬುರ್ಜಿ ಮಾಡುವಾಗ ಬರೀ ಟೊಮೆಟೊ ಹಣ್ಣು ಟೊಮೆಟೊ ಹಣ್ಣೇ ಸಿಗುತ್ತೆ. ಹಾಗಾಗಿ ನೋಡಿ, ಈ ಥರ ನಾನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು 3 ಟೊಮೆಟೊ ಹಣ್ಣನ್ನು ನಾನು ತಗೊಂಡಿದ್ದೀನಿ. ನಾನು 4 ಮೊಟ್ಟೆಯನ್ನು ತಗೊಂಡಿದ್ದೀನಿ ಮತ್ತು 3 ಈರುಳ್ಳಿ ಮತ್ತು 3 ಟೊಮೆಟೊ ಹಣ್ಣನ್ನು ತಗೊಂಡಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿ ಮತ್ತು ಕೊತ್ತಂಬರಿ, ಇದನ್ನು ಹಸಿರು ಮೆಣಸಿಕಾಯಿ ಎರಡನ್ನು ಕೂಡ. ಇವಾಗ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದು ಹೇಗೆ ಫ್ರೈ ಆಗಬೇಕು ಅಂದರೆ ಫುಲ್ ಅದೆಲ್ಲ ಆ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಬೇಕು. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ನಮಗೆ. ನೋಡಿ, ಈ ಥರ ಫುಲ್ಲು ನೀರಿನ ಅಂಶ, ಟೊಮೆಟೊ ಹಣ್ಣಿಂದು ನೀರಿನ ಅಂಶ ಎಲ್ಲ ಹೋಗಬೇಕು. ಅಷ್ಟರೊಳಗಡೆನೂ ನಾವು ಬೇಯಿಸ್ಕೊಳ್ಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನಾನು ಮೊಟ್ಟೆಯನ್ನು ಒಡೆದ್ಬಿಟ್ಟು ಹಾಕ್ತೀನಿ ನಾನು. ಈಗ ನಾವು ಮೊಟ್ಟೆ ಹಾಕಿದ ತಕ್ಷಣ ನಾವು ಸಡನ್ ಅದನ್ನು ತಿರುಗ್ಸೋಕೆ ಹೋಗಬಾರ್ದು. ಒಂದೆರಡು ನಿಮಿಷ ನಾನು ಹಾಗೇ ಬಿಟ್ಕೊಳ್ತೀನಿ. ಆವಾಗ ನಮಗೆ ಮೊಟ್ಟೆ ಎಲ್ಲ ಪುಡಿ ಪುಡಿ ಆಗಲ್ಲ. ನೋಡಿ, ಈ ಅಂದರೆ ಎಲ್ಲ ಒಂದೊಂದು ಥರ ಎಗ್ ಬುರ್ಜಿ ಮಾಡ್ತಾರೆ. ಈ ನಾನೇ ಒಂಥರ ಬೇರೆ ಎಗ್ ಬುರ್ಜಿನ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡು ಇದನ್ನು ನಾನು ಒಂದೆರಡು ನಿಮಿಷ ಹಾಗೇ ಬೇಯೋದಕ್ಕೆ ಬಿಡ್ತೀನಿ. ನಾನು ಇವಾಗ ಆ ಮೊಟ್ಟೆ ಇದು ರೆಡ್ ಇದೆಯಲ್ಲ ಅದನ್ನೆಲ್ಲ ಇವಾಗ ಒಡಿತಾ ಇದ್ದೀನಿ. ಯಾಕೆಂದರೆ ಅದೊಂಥರ ದೊಡ್ಡದು ಇಷ್ಟು ದಪ್ಪಾಗಿ ನಿಂತ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ಇವಾಗ ಟರ್ಮರಿಕ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ನಿಧಾನವಾಗಿ ತಿರುಗಿಸ್ಕೊಳ್ಬೇಕು. ತುಂಬ ತಿರುಗಿಸಿದ್ರೆ ನಮಗೆ ಅದೆಲ್ಲ ಪುಡಿ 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 ಆಗಿಬಿಡುತ್ತೆ. ನಮಗೆ ಅದು ಎಗ್ ಬುರ್ಜಿ ಅಂತಲೇ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಿಧಾನವಾಗಿ ನಾವು ತಿರುಗಿಸ್ಕೊಳ್ಬೇಕಾಗುತ್ತೆ. ನಾವು ತುಂಬ ತಿರುಗಿಸಿದ್ರೂ ಕೂಡ ಅದೆಲ್ಲ ಪುಡಿ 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 ಆಗಿಬಿಡುತ್ತೆ, ಅಷ್ಟೊಂದು ಟೇಸ್ಟ್ ಇರಲ್ಲ ಎಗ್ ಬುರ್ಜಿ. ನೋಡಿ, ನಾವು ಇವಾಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾವೆಲ್ಲ ಹಾಕೊಳ್ಳುವಾಗನೂ ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಗೇ ತಿರುಗಿಸಿದ್ರೆ ಸಾಕಾಗುತ್ತೆ. ನಾವು ತುಂಬ ಗಟ್ಟಿಯಾಗಿ ತಿರುಗಿಸಿದ್ರೆ ನಮಗೆ ಅದೆಲ್ಲ ಫುಲ್ ಪುಡಿ ಆದಂಗಾಗಿ ಒಂಥರ ಎಗ್ ಬುರ್ಜಿ ಈ ಮೊಟ್ಟೆ ಇರೋದೇ ಗೊತ್ತಾಗಲ್ಲ, ಹಾಗಾಗ್ಬಿಡುತ್ತೆ. ನೋಡಿ, ನಾನು ಇಷ್ಟೊಂದು ತಿರುಗಿಸಿದ್ರೂ ಕೂಡ ಇದು ಮೊಟ್ಟೆ ಎಲ್ಲೂ ಪುಡಿ ಪುಡಿ ಆಗಿಲ್ಲ, ಚೆನ್ನಾಗಿದೆ. ಇವಾಗ ನಾನು ಈ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ಕೂಡ ನಾವು ನಿಧಾನವಾಗಿ ತಿರುಗಿಸ್ಕೊಳ್ಬೇಕು. ತುಂಬ ಸ್ಪೀಡಾಗಿ ನಾವು ತಿರುಗಿಸ್ಕೊಳ್ಳೋಕೆ ಹೋಗಬಾರ್ದು. ಹಾಗೆಯೇ ಒಂದೆರಡು ಸರಿಗೆ ಮಡ್ಚಿ ಹಾಕಿದ್ರೆ ಸಾಕಾಗುತ್ತೆ ನಮಗೆ. ನೋಡಿ, ಇವಾಗ ಎಗ್ ಬುರ್ಜಿನೂ ಕೂಡ ರೆಡಿಯಾಗಿದೆ. ಮೊಟ್ಟೆನೂ ಕೂಡ ನೋಡಿ ಎಲ್ಲೂ ತುಂಬ ಪುಡಿ ಪುಡಿ ಆಗಿಲ್ಲ, ಹಾಗೆಯೇ ತುಂಬಾ ಚೆನ್ನಾಗಿದೆ. ಈ ಥರ ಎಗ್ ಬುರ್ಜಿನ ಮಾಡಿಕೊಂಡ್ರೆ ನಮಗೆ ಸ್ನ್ಯಾಕ್ಸಿಗೆ ಮಕ್ಳಿಗೆ ಕೊಡೋದಾಗಲಿ, ಯಾರಾದರೂ ಬಂದಾಗ ಕೊಡೋರಿಗಾಗಲಿ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿಗೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ನಾನು ಇದೊಂದು ಉಪ್ಪಿಟ್ಟನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ನಾವು ಇವಾಗ ಕುದಿ ಹುಯ್ಕೊಂಡು ಮಾಡುವಂಥ ಉಪ್ಪಿಟ್ಟಿದು. ನಾನು ಅಕ್ಕಿ ಹಿಟ್ಟನ್ನು ಕುದಿ ಹುಯ್ಕೊಂಡು ಮಾಡ್ತಾಯಿದ್ದೀನಿ. ನಾನು 2 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು 1.5 ಕಪ್ ಆಗುವಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಕುದಿ ಹುಯ್ಕೊಂಡು ಚೆನ್ನಾಗಿ ನಾನು ಇದು ಮಾಡ್ಕೊಳ್ತಾ ಇದ್ದೀನಿ, ಕಲಿಸ್ಕೊಳ್ತಾ ಇದ್ದೀನಿ ನಾನಿವಾಗ. ನೋಡಿ, ಈ ಥರ ಕುದಿ ಹುಯ್ಕೊಂಡ್ರೆ ನಮಗೆ ಉಂಡೆ ಕಟ್ಟೋದಕ್ಕೆ ಸರಿಯಾಗಿ ಬರಬೇಕು. ಇವಾಗ ನೋಡಿ, ಉಂಡೆ ಕಟ್ಟೋದಕ್ಕೆ ಬರ್ತಾಯಿದೆ. ಇದನ್ನು ನಾನು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಬಿಟ್ಟು ಇವಾಗ ನಾನು ಉದ್ದ ಉದ್ದವಾಗಿ ಉಂಡೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಯಾವ ಶೇಪಲ್ಲಿ ಬೇಕಿದ್ದರೂ ಮಾಡ್ಕೊಳ್ಬೋದು. ನಾನು ಈ ಥರ ಮಾಡಿಕೊಂಡೆ. ಇದರಲ್ಲಿ ಶಾವಿಗೆನೂ ಕೂಡ ಮಾಡ್ಕೊಳ್ಬೋದು. ನಮ್ಮ ಕಡೆ ಅಕ್ಕಿಯಲ್ಲಿ ನಾವು ಶಾವಿಗೆನೂ ಕೂಡ ಮಾಡ್ತೀವಿ. ಆವಾಗನೂ ಕೂಡ ನಾವು ಇದೇ ಥರ ಉಂಡೆಗಳನ್ನ ಮಾಡ್ಕೊಳ್ಳೋದು. ನೋಡಿ, ಈ ಥರ ಉಂಡೆಗಳನ್ನೆಲ್ಲ ಮಾಡಿಕೊಂಡು ಆದ ನಂತರ ನಾವು ಒಂದು ಕಡಬಿನ ಪಾತ್ರೆಗೆ ನೀರನ್ನು ಹಾಕಿಬಿಟ್ಟು ಇದರಲ್ಲಿ ನಾವು ಒಂದು ಸ್ವಲ್ಪ ಬಾಳೆ ಎಲೆನ ನಾವು ಇದ್ರ ಮೇಲೆ ಇಟ್ಬಿಟ್ಟು ನಾವು ಇವಾಗ ಈ ಉಂಡೆಗಳನ್ನ ಮಾಡಿಟ್ಕೊಂಡಿರ್ತೀವಲ್ಲ, ಈ ಉಂಡೆನ ಹಾಕಿ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡಾದ ನಂತರ ಇದು ಎಲ್ಲ ಥರ ತಿಂಡಿನೂ ಮಾಡಿರ್ತೀವಿ ನಾವು. ಅದರಲ್ಲೂ ಒಂದೊಂದು ಸರಿ ಒಂದೊಂದು ಥರ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅನ್ನುವಾಗೆಲ್ಲ ಈ ಥರ ತಿಂಡಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ. ನಾನು ಕೂಡ ಸುಮ್ಮನೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದೆ, ಆದರೆ ತುಂಬಾ ಚೆನ್ನಾಗಿತ್ತು. ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು ಈ ರೆಸಿಪಿ. ನೋಡಿ, ಈ ಥರ ಹೀಗೆ ಬೇಯಿಸ್ಕೊಂಡು ಯಾವಾಗಲೂ ಶಾವಿಗೆನೇ ಮಾಡಿ ನೋಡಿ, ಒಂದು 20 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ನಮಗೆ. ನೋಡಿ, ಈ ಕುದಿ ಹುಯ್ಕೊಳ್ಳೋದು ಒಂದೇ ನಮಗೆ ಕಷ್ಟ ಅಂತ ಅನಿಸೋದು. ಅದು ಬಿಟ್ಟರೆ ಇನ್ನೆಲ್ಲ ಒಗ್ಗರಣೆ ಹಾಕ್ಕೊಂಡ್ರೆ ನಮಗೆ ಈಸಿಯಾಗಿ ಆಗಿಬಿಡುತ್ತೆ. ನಾವು ಈ ಉಪ್ಪಿಟ್ಟು ಇಷ್ಟಪಟ್ಟು ಎಲ್ಲ ಒಬ್ಬೊಬ್ಬರು ತಿನ್ನಲ್ಲ, ಅಂಥವರಿಗೆಲ್ಲ ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆ ಬೇಯಿಸ್ಕೊಂಡಾದ ನಂತರ ನಾವು ಸ್ವಲ್ಪ ಆರಿದ ನಂತರ ನಾವು ಅದನ್ನು ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಇವಾಗ ಉಂಡೆ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡು ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಪಾಸ್ತಾ ಇವರೆಲ್ಲ ಇಷ್ಟಪಡೋರೆಲ್ಲ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ಒಂದು ಪಾತ್ರೆಗೆ ನಾನು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿಯಾದ ನಂತರ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡ್ದಾದ ನಂತರ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಹಾಕ್ಕೊಂಡು. ಇದೆಲ್ಲವೂ ಫ್ರೈ ಆದ ನಂತರ ನಾನು ಈ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬೇಯಿಸಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಈರುಳ್ಳಿ ಸ್ವಲ್ಪ ಚೆನ್ನಾಗೆ ಫ್ರೈ ಆಗಬೇಕು. ನೋಡಿ, ಈ ಥರ ಬ್ರೌನ್ ಕಲರ್ ಬರೋವರೆಗೂ ನಾವು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇದೆಲ್ಲ ಫ್ರೈ ಮಾಡ್ಕೊಂಡು ಆದ ನಂತರ ನಾವು ಈ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಇದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ನಿಧಾನವಾಗಿ ಚೆನ್ನಾಗಿ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಯಾಕೆಂದರೆ ಅದೆಲ್ಲ ಆ ಒಗ್ಗರಣೆ ಎಲ್ಲ ಹಿಟ್ಟಿಗೆ ಹಿಡೀಲಿ ಅಂತ. ನೋಡಿ, ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳೋಣ. ಯಾಕೆಂದರೆ ನಾವು ಮುಂಚೆ ಹಿಟ್ಟಿಗೂ ಕೂಡ ಹಾಕ್ಕೊಂಡಿರ್ತೀವಿ ಉಪ್ಪನ್ನ, ಮತ್ತು ನೋಡಿಬಿಟ್ಟು ಹಾಕ್ಕೊಳ್ಬೇಕು. ಇಲ್ಲಾಂದರೆ ತುಂಬಾ ಜಾಸ್ತಿ ಆದ್ರೂ ಕೂಡ ಚೆನ್ನಾಗಾಗಲ್ಲ ಇದು ತಿನ್ನೋದಕ್ಕೆ. ಮಕ್ಕಳು ಎಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ ಮತ್ತು ಎಲ್ರಿಗೂ ಕೂಡ ಒಂಥರ ಡಿಫ್ರೆಂಟಾಗಿರುತ್ತೆ ಈ ತಿಂಡಿ. ನೋಡಿ, ಇದು ಈ ಥರ ಈ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ಇವಾಗ ನಾವು ತಿರುಗಿಸ್ಕೊಳ್ಳೋಣ. ಇವಾಗ ತೆಂಗಿನಕಾಯಿ ತುರಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ನಿಮಿಷ ತಿರುಗಿಸ್ಕೊಳ್ಳೋಣ. ಇವಾಗ ನೋಡಿ, ಇವಾಗ ತುಂಬಾ ಟೇಸ್ಟಿಯಾಗಿರುವಂತಹ ಡಿಫ್ರೆಂಟ್ ಆಗಿರುವಂತಹ ಒಂದು ಅಕ್ಕಿ ಹಿಟ್ಟಿನ ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ನಾವು ಅಕ್ಕಿ ಹಿಟ್ಟಲ್ಲೂ ಉಪ್ಪಿಟ್ಟು ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಳ್ತಾರೆ. ಆದರೆ ಈ ಮಾಡಿ ನೋಡಿದಾಗನೇ ಗೊತ್ತಾಗೋದು, ಅದು ತಿಂದು ನೋಡಿದಾಗನೇ ಗೊತ್ತಾಗೋದು ಅದ್ರ ಟೇಸ್ಟು. ನೋಡಿ, ನೋಡೋದಕ್ಕೂ ಕೂಡ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ ಇದು. ನನಗಂತೂ ನಮ್ಮ ಮನೆಯವ್ರಿಗೆಲ್ಲ ತುಂಬಾ ಇಷ್ಟ ಆಯಿತು ಈ ರೆಸಿಪಿ. ಸ್ವಲ್ಪ ಪಾತ್ರೆ ತೊಳೆಯೋದಕ್ಕೆಲ್ಲ ಹಾಗೆ ಇತ್ತು, ಅದನ್ನೆಲ್ಲ ತೊಳ್ಕೊಳ್ತಾ ಇದ್ದೀನಿ ಇವಾಗ. ಅಂದರೆ ತುಂಬ ಜಿಡ್ಡಿನ ಪಾತ್ರೆಗಳು ಆ ಥರ ಏನಿರಲಿಲ್ಲ, ಅದೇ ಪಾತ್ರೆಗಳಲ್ವ ಉಪ್ಪಿಟ್ಟು ಮಾಡಿದ್ದು ಮತ್ತು ಆ ಹಿಟ್ಟನ್ನು ಬೇಯಿಸ್ಕೊಂಡಿದ್ದು ಅಷ್ಟೇ ಇದ್ದಿದ್ದು. ತುಂಬ ತಿಕ್ಕಿ ತೊಳೆಯೋ ಅಂಥ ಪಾತ್ರೆಗಳು ಏನೂ ಇರಲಿಲ್ಲ. ಹಾಗಾಗಿ ಇವನ್ನೆಲ್ಲ ತೊಳ್ಕೊಂಡು ನಾನು ಮಡಚಿ ಇಟ್ಕೊಂಡು ಒಂದೆರಡು ಸ್ವಲ್ಪ ಹೊತ್ತು ಅದು ನೀರೆಲ್ಲ ಇಳಿದ ತಕ್ಷಣ ನಾನು ಬಟ್ಟೆಯಿಂದ ಒರೆಸ್ಕೊಂಡು ನಾನು ಪಾತ್ರೆಗಳನ್ನ ಎತ್ತಿಟ್ಕೊಂಡು ಬಿಡ್ತೀನಿ. ಇಲ್ಲ ಅಂದರೆ ಅದು ವೈಟ್ ವೈಟು ಚುಕ್ಕಿ ಬರೋದು, ಅಂದರೆ ಬೋರ್ವೆಲ್ ನೀರೆಲ್ಲ ಇದ್ದಾಗ ಅದರದ್ದು ನೀರಲ್ಲಿ ಚುಕ್ಕಿ ಬಂದು ನಿಂತ್ಕೊಳ್ಳುತ್ತೆ, ಪಾತ್ರೆಗಳೆಲ್ಲ ಒಂಥರ ಡಿಮ್ ಆದಂಗಿರುತ್ತೆ. ಅದಕ್ಕೋಸ್ಕರ ನಾನು ತೊಳೆದು ಸ್ವಲ್ಪ ನೀರು ಆರಿದ ನಂತರನೇ ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ನಾನು ಎತ್ತಿಟ್ಕೊಂಡ್ಬಿಡ್ತೀನಿ. ಆವಾಗ ಪಾತ್ರೆಗಳು ಕೂಡ ಕ್ಲೀನಾಗಿರುತ್ತೆ, ಶೈನಿಂಗ್ ಕೂಡ ಇರುತ್ತೆ ಪಾತ್ರೆಯಲ್ಲಿ. ನೋಡಿ, ಎಲ್ಲವ ಪಾತ್ರೆಗಳನ್ನ ನಾನು ತೊಳ್ಕೊಂಡೆ. ಪಾತ್ರೆ ಎಲ್ಲ ತೊಳೆದಾದ ನಂತರ ನಾನು ಒಂದು ಸ್ವೀಟ್ ರೆಸಿಪಿನ ಮಾಡೋಣ ಅಂತ ಹೇಳಿಬಿಟ್ಟು ನಾನು 1/4 ಕಪ್ಪು ಆಗುವಷ್ಟು ಅಕ್ಕಿನ ನಾನು ಒಂದು ರಾತ್ರಿಯೇ ನೆನೆಸಿಟ್ಕೊಂಡಿದ್ದೆ. 1/4 ಕಪ್ಪಿಗೆ ನಾನು ಈ ಕಪ್ಪಲ್ಲೇ ನಾನು ಒಂದು 3 ಕಪ್ ಆಗುವಷ್ಟು ನಾನು ತೆಂಗಿನಕಾಯಿನ ತಗೊಳ್ತೀನಿ. ಒಂದು ಕಾಯಲ್ಲಿ 3/4 ಭಾಗ ತೆಂಗಿನಕಾಯಿನ ತಗೊಳ್ತೀನಿ. ಸ್ವಲ್ಪ ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಏಲಕ್ಕಿ ಪುಡಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನು ಏಲಕ್ಕಿ ಬೀಜನೇ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ನಾವು ಮಿಕ್ಸಿಯಲ್ಲಿ ಇವಾಗ ಅದನ್ನು ಚೆನ್ನಾಗಿ ಶೋಧಿಸ್ಕೊಳ್ಬೇಕು. ಇದು ಶೋಧಿಸ್ಕೊಂಡಾದ ನಂತರ ನಾವು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇನ್ನೊಂದು ಸರಿ ಮಿಕ್ಸಿಯಲ್ಲಿ ಆಡಿಸಿ ಅದ್ರ ನೀರನ್ನು ಸ್ವಲ್ಪ ನಾವು ತಗೊಂಡು ಇದಕ್ಕೆ ಹಾಕೊಳ್ಳೋಣ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ಒಂದು 3 ಅಚ್ಚು ಬೆಲ್ಲವನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. 3 ಅಚ್ಚುದನ್ನು ದೊಡ್ಡ ದೊಡ್ಡ ಅಚ್ಚುಗಳನ್ನೇ ತಗೊಂಡಿದ್ದೀನಿ ನಾನು. ಇದನ್ನು ಹಾಕ್ಕೊಂಡು ಇವಾಗ ನೋಡಿ, ಹಾಕಿ ತಿರುಗಿಸಿದ ತಕ್ಷಣವೇ ನಮಗೆ ಗಟ್ಟಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಇದು. ನೋಡಿ, ಈ ಥರ ನೋಡಿ, ಒಂಥರ ಟ್ರಾನ್ಸ್ಪರೆಂಟ್ ಕಲರು ಕೂಡ ಚೇಂಜ್ ಆಗ್ತಾ ಬರ್ತಾ ಇದೆ ನೋಡಿ. ಹೀಗೆ ಈ ಕಲರ್ ಫುಲ್ಲು ಚೇಂಜ್ ಆಗುತ್ತೆ ಮತ್ತು ತಳ ಬಿಟ್ಕೊಂಡು ಬಿಟ್ಕೊಂಡು ಬರುತ್ತೆ ನಮಗೆ. ಈ ಹದನೂ ಕೂಡ ಗೊತ್ತಾಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನಮಗೆ ಹಳೆಯ ನಮ್ಮ ಹಿಂದಿನ ಅಜ್ಜಿಯಂದಿರೆಲ್ಲ ತುಂಬಾ ಮಾಡ್ತಿದ್ರು ಇದನ್ನ, Kai ginnu ಅಂತ. ತುಂಬಾ ರುಚಿಯಾಗಿರ್ತಿತ್ತು ಇದೆಲ್ಲ ನಮಗೆ ತಿನ್ನೋದಕ್ಕೆ ಆವಾಗ.
ನಮ್ಮ ಈ ಕೂರ್ಗಿನ ಕಡೆ ಎಲ್ಲ ತುಂಬಾ ಮಾಡ್ತಾರೆ ಇದನ್ನ. ನಮ್ಗೆ ಕೊಡಗಿನ ಸೈಡಲ್ಲೆಲ್ಲ ಈ ಥರ ಹಾಲ್ಗಿಣ್ಣು ಅಂತ ಹೇಳಿಬಿಟ್ಟು ಮಾಡ್ತಾರೆ. ನೋಡಿ, ಇದನ್ನು ಬೇರೆ ಹೆಸರಿಂದ ಏನು ಕರೀತಾರೆ ಗೊತ್ತಿಲ್ಲ, ನಾವು ಇದನ್ನು Kai ಗಿಣ್ಣು ಅಂತಲೇ ಕರಿತೀವಿ. ನೋಡಿ, ಇವಾಗ ಇದು ಒಂದು ಹದ ಬಂದಿದೆ. ಇದನ್ನು ನಾವು ಒಂದು ಬಾಳೆ ಎಲೆ, ಒಂದು ತಟ್ಟೆಗೆ ಬಾಳೆ ಎಲೆ ಹಾಕ್ಕೊಂಡು ಅದಕ್ಕೆ ನಾವು ಈ ಥರ ಹಾಕ್ಕೊಳ್ಳೋಣ. ಇವಾಗ ನಮಗೆ ಬಾಳೆ ಎಲೆ ಇಲ್ಲ ಅಂದ್ರೂ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಹಾಕ್ಕೊಂಡ್ರೆ ಅದು ಕೂಡ ರೆಡಿಯಾಗುತ್ತೆ. ನಮಗೆ ಇದು ಯಾವುದೇ ರೀತಿ ತುಪ್ಪ ಅಥವಾ ಎಣ್ಣೆ ಏನು ಕೂಡ ನಾನು ಹಾಕ್ತೇನೆ ಮಾಡ್ಕೊಂಡಿರುವಂಥದ್ದು. ನೋಡಿ, ಈ ತೆಂಗಿನಕಾಯಲ್ಲೇ ನಮಗೆ ಎಣ್ಣೆ ಅಂಶ ಇರೋದ್ರಿಂದ ನಾವು ಯಾವುದೇ ರೀತಿಯಾದಂತಹ ತುಪ್ಪ ಅಥವಾ ಎಣ್ಣೆ ಏನೂ ಬೇಕಾಗೋದಿಲ್ಲ. ನೋಡಿ, ಇದನ್ನು ಹಾಕಿಬಿಟ್ಟು ಇದನ್ನು ತಣ್ಣಗಾದ ನಂತರ ನಾವು ಈಗ ಕಟ್ ಮಾಡಿದ್ರೆ ಸಾಕು, ಅದೇನೇ ಎದ್ಕೊಂಡು ಬಂದುಬಿಡುತ್ತೆ. ನಾವೀಗ ತಟ್ಟೆಯಿಂದ ಸುರಿದು ತಣ್ಣಗಾದ ನಂತರ ಹೀಗೆ ಬಾಳೆ ಎಲೆ ಹೀಗೆ ಮಡ್ಚಿದ್ರೇ ಸಾಕು, ಅದೇ ಬಿಟ್ಕೊಂಡು ಬಂದುಬಿಡುತ್ತೆ. ಇವಾಗ ನಾನು ಎರಡು ಡ್ರೆಸ್ಗಳನ್ನು ತಗೊಂಡಿದ್ದೆ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ತುಂಬಾ ಚೆನ್ನಾಗಿದೆ. ಅಷ್ಟು ಮೆಟೀರಿಯಲ್ ಕೂಡ ತುಂಬಾ ಇಷ್ಟ ಆಯಿತು. ಮತ್ತು ನಾನು ಸುಮ್ಮನೆ ಹೋಗಿದ್ದಷ್ಟೇ, ಆದರೆ ಇಷ್ಟ ಆಗಿ ಎರಡನ್ನೂ ಕೂಡ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಡ್ರೆಸ್ಸು ಎರಡು ಕೂಡ, ಕಲ್ಲರು ಅಷ್ಟೇ ತುಂಬ ಚೆನ್ನಾಗಿದೆ, ಮೆಟೀರಿಯಲ್ ಕೂಡ ತುಂಬಾ ಸಾಫ್ಟಾಗಿದೆ, ಮೆಟೀರಿಯಲು ತುಂಬಾ ಚೆನ್ನಾಗಿದೆ. ನೋಡಿ, ಇದು ಅಂದರೆ ಒಂಥರ ಇದೆ, ಎಷ್ಟು ಇದಿದ್ರೂ ಕೂಡ ಒಂಥರ ಎಕ್ಸ್ಪ್ಯಾಂಡ್ ಆಗುತ್ತೆ ಹಾಕ್ಕೊಂಡಾಗ, ತುಂಬಾ ಚೆನ್ನಾಗಿರುತ್ತೆ. ನಾನು ಒಂದು ಸುಮ್ಮನೆ ನೋಡೋಣ ಅಂತ ಹೋಗಿದ್ದು, ಎರಡೂ ಕೂಡ ಇಷ್ಟ ಆಯಿತು, ಎರಡೂ ಕೂಡ ತಗೊಂಡೆ. ತುಂಬ ಚೆನ್ನಾಗಿದೆ ಡ್ರೆಸ್ಗಳು. ನೋಡಿ, ಇಲ್ಲಿ ಎಲಾಸ್ಟಿಕ್ ಥರ ಎಲ್ಲ ಇದೆ, ಇದು ಫ್ರಾಕ್ ಥರನೂ ಇದೆ ಕೂಡ, ತುಂಬಾ ಚೆನ್ನಾಗಾಗುತ್ತೆ ಇದು. ಮತ್ತು ಈ ಸೆಕೆಗೆಲ್ಲ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂಥರ ಅಷ್ಟೊಂದು ಇದಾಗಿಲ್ಲ, ಒಂಥರ ಕಾಟನ್ ಮೆಟೀರಿಯಲು ಅಲ್ಲ, ಒಂಥರ ತುಂಬ ಚೆನ್ನಾಗಿದೆ ಮೆಟೀರಿಯಲು ಕೂಡ, ತುಂಬಾ ಸಾಫ್ಟಾಗಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching.